ಹಾಯ್ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಹೊಸ ಅಪ್ಡೇಟ್ಸ್ಗಳು ಒಂದಷ್ಟು ದೊರಕಿವೆ, ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ಕಮಿಷನರ್ ಆದಂಥ ದಯಾನಂದ್ ಅವರು ಸುದ್ದಿಗೋಷ್ಠಿ ಮಾಡ್ತಿದ್ರು. ಆಗ ಮಾಧ್ಯಮದವರು ಕೇಳಿದ್ರು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಎಲ್ಲಿಗಂಟ ಮುಗಿದಿದೆ ಅಂತ. ಆಲ್ಮೋಸ್ಟ್ ಮುಗ್ದಿದೆ, 90% ಮುಗ್ದಿದೆ ಅಂತ ಹೇಳಿದ್ರು. ಆ್ಯಂಡ್ ಚಾರ್ಜ್ ಶೀಟ್ ಯಾವಾಗ ಸಲ್ಲಿಸ್ತೀರಾ ಅಂತ ಕೇಳಿದ್ರು. ವಿತಿನ್ the rule 90 ಡೇಸ್ನಲ್ಲೇ ಚಾರ್ಜ್ ಶೀಟ್ನ ಸಲ್ಲಿಸಬೇಕು, 90 ಡೇಸ್ ಒಳಗಡೆ ಸಲ್ಲಿಸ್ತೀವಿ ಅಂತ ಕಮಿಷನರ್ ಆದಂಥ ದಯಾನಂದ್ ಅವರು ಹೇಳಿದ್ರು. ಆ್ಯಂಡ್ ಮುಖ್ಯವಾದಂಥ ಪ್ರಶ್ನೆ ಇಲ್ಲಿ ಚಿಕ್ಕಣ್ಣನವರಿಗೆ ಸಂಬಂಧಿಸಿದಂಥ ಪ್ರಶ್ನೆ ಕೇಳಿದ್ರು. ಕಳೆದ ವಾರವಷ್ಟೇ ಚಿಕ್ಕಣ್ಣನವರು ಭೇಟಿ ಮಾಡಿದರು ದರ್ಶನ್ ಸರ್ ಅವ್ರನ್ನ ಜೈಲಿಗೆ ಹೋಗಿ. ಆ್ಯಂಡ್ ಅವ್ರನ್ನ ವಿಚಾರಣೆಗೂ ಕೂಡ ಕರೆದಿದ್ರು. ಈ ಹಿಂದೆ ಪಬ್ನಲ್ಲಿ PARTY ಮಾಡಿದ್ದ ಕಾರಣ ವಿಚಾರಣೆಗೂ ಕೂಡ ಕರೆದಿದ್ರು. ಅದರ ಬಗ್ಗೆ ಪ್ರಶ್ನೆ ಕೇಳಿದಾಗ ಕಮಿಷನರ್ ಅವರು ಈ ರೀತಿ ಉತ್ತರ ಕೊಟ್ಟಿದ್ದಾರೆ: ನಮಗೂ ವಿಚಾರ ಗೊತ್ತಾಗಿದೆ ಆ್ಯಂಡ್ ಅದರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನೋಡಿ ವಿಡಿಯೋ.